ಹಲೋ, ನಮಸ್ಕಾರ ಎಲ್ಲರಿಗೂ. Welcome to my channel bhoomivlogs. ಇದು ನನ್ನ ಫಸ್ಟ್ ಮಿನಿ ವ್ಲಾಗ್ ಆಗಿರುತ್ತೆ. ಊರಲ್ಲಿ ಒಂದಿನ ಬೆಳಗ್ಗೆನೇ ಎದ್ದು, ಅಂದರೆ ಊರ ಸೈಡ್ ಅಂದರೆ ನಾರ್ಮಲ್ ಎಲ್ಲರದು ಇದೇ ಇರುತ್ತೆ.
ನೀರು ಒಲೆಗೆ ಉರಿ ಹಾಕಿ.
ಮತ್ತು ಆಚೆ ಬಂದು ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು. ಇವತ್ತು ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ಹೂವು ಎಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ಇದು ಮಾಡಿ ನೀವು ನೋಡ್ಬೋದು. ಆ ಊರಲ್ಲಿರೋ ನೇಚರ್ ಫೀಲ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ ಪಕ್ಷಿಗಳ ಸೌಂಡ್ ಪ್ರತಿಯೊಂದು ಕೇಳಿಸುತ್ತೆ. ನೀವು ಬೆಳಗ್ಗೆ ಎದ್ದರೆ ಏನೂ ಸೌಂಡ್ ಇರಲ್ಲ, ಏನೂ ಡಿಸ್ಟರ್ಬೆನ್ಸ್ ಇರಲ್ಲ. ಆ ಫೀಲ್ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಹಾಗೆ ಒಂದು ರೌಂಡ್ ನೋಡಿಬಿಟ್ಟು ಮತ್ತು ಹೂವು ಎಲ್ಲ ಕೊಯ್ಕೊಂಡು, ಅಂದರೆ ಪೂಜೆಗೆ ಬೇಕಿತ್ತು ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಒಂದು ಪ್ಲೇಟಿಗೆ ತೊಗೊಂಡು, ಮತ್ತು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಮತ್ತು ಮನೆ ಮುಂದೆನೂ ಸ್ವಲ್ಪ ರಂಗೋಲಿ ಹಾಕಿ, ಮತ್ತು ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಕ್ಲಿಪ್ಪಿಂಗ್ ಮಾಡೋಕ್ಕಾಗಿಲ್ಲ. ಪೂಜೆಗೆಲ್ಲ ರೆಡಿ ಆದಮೇಲೆ ಅಪ್ಪ ಅಮ್ಮನ ಕೂರಿಸಿ ಪೂಜೆ ಕೂಡ ಮಾಡಿದ್ರು. ಇದು ನಮ್ಮ ಮನೆ ದೇವರು ಮನೆ, ಅಂದರೆ ದೇವ್ರ ಮನೆ. ಅಪ್ಪ ಅಮ್ಮನ ಕೂರಿಸಿ ಪೂಜೆನ ಸ್ಟಾರ್ಟ್ ಮಾಡಿದ್ರು.
ನಮಃ. ಜಾಜಿಪತ್ರಂ ಸಮರ್ಪಯಾಮಿ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಸ್ಟಾರ್ಟಿಂಗ್ ಯಾವ್ದೆಲ್ಲ ಪೂಜೆ ಎಲ್ಲ ಇರುತ್ತೆ ಅದೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಆತ್ಮನೇ ನಮಃ. ಜಾಜಿಪತ್ರಂ ಸಮರ್ಪಯಾಮಿ. ಸತ್ಯವಿಭವಾಯ ನಮಃ. ತ್ರ್ಯಂಬಕಾಪತ್ರಂ ಸಮರ್ಪಯಾಮಿ.
ಗಣಪತಿ ಪೂಜೆ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ.
ಸತ್ಯಸಂಕಲ್ಪಾಯ ನಮಃ. ಬಿಲ್ವಪತ್ರ ಅಷ್ಟದಿಕ್ಪಾಲಕ ದೇವರ ಪಾದಾರವಿಂದಕ್ಕೆ ಗೋವಿಂದ.
ನೆಕ್ಸ್ಟು ನನ್ನೂ ಕೂರಿಸಿ ಪೂಜೆ ಮಾಡಿದ್ರು. ಎಲ್ಲ ಪೂಜೆ ಚೆನ್ನಾಗಿ ನಡೆಯಿತು.
ಪರಮಾಗತ್ಯ ಪರದೇವತಾ ಶ್ರೀ ಹರಮಮ್ಮ ದೇವಿ ದೇವರ ಪಾದಾರವಿಂದಕ್ಕೆ ಗೋವಿಂದ. ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದ. ಆರಾಧ್ಯ ದೇವತೆ ಮಹಾಗೌರಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ.
ಇದು ನಮ್ಮ ಫ್ಯಾಮಿಲಿ ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ ಸ್ವಲ್ಪ ಜನ. ಆಮೇಲೆ ತುಂಬ ಜನ ಬಂದರು. ಬಟ್ ಸ್ಟಾರ್ಟಿಂಗ್ ಪೂಜೆ ಟೈಮಲ್ಲಿ ಮತ್ತು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದಾದ್ಮೇಲೆ ನೈವೇದ್ಯ ಮಾಡಿ ಅದೇನೋ ತೆಂಗಿನಕಾಯಿ ಒಳಗೆ ತುಂಬ ಬತ್ತಿ ಹಾಕ್ಬಿಟ್ಟು ಅದೇನೋ ಮಾಡಿದರು ಪೂಜೆ. ಅದರ ದೀಪನ ಇವಾಗೆಲ್ಲ ಕೆಳ ಬೆಳಗಿಸ್ತಾ ಇದ್ದಾರೆ. ಅಮ್ಮ ಮತ್ತು ಅಪ್ಪ ಬೆಳಗ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತು ಪುರೋಹಿತರು ಅಂದರೆ ಸ್ವಾಮೀಜಿಯವರು ಏನಿರ್ತಾರೆ ಅವರು ನಮಗೆ ಹಾಡು ಹೇಳಿ ಅಂತ ಹೇಳ್ತಾರೆ. ಆರತಿ ಮಾಡಬೇಕಾದ್ರೆ ಹಾಡು ಹೇಳ್ಬೇಕಲ್ಲ, ನೈವೇದ್ಯ ಎಲ್ಲ ಇಕ್ಕಿದ್ದಾರೆ ನೋಡ್ಬೋದು. ಲಾಸ್ಟ್ ಪೂಜೆ ಮಾಡುವಾಗ ನೈವೇದ್ಯ ಎಲ್ಲ ಇಕ್ಕಿ ಇವಾಗ ಲಾಸ್ಟ್ ಮಹಾಮಂಗಳಾರತಿ ಟೈಮ್ ಇದು.
ಪರಿಮಳ ಪತ್ರಪುಷ್ಪಾಣಿ ಪೂಜಾಂ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ಜಯ ಇಂದಿರಾರಮಣ ಗೋವಿಂದ. ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಂ ಅಕ್ಷರಂ ಪರಮಂ.
ನಾನು ಮತ್ತು ನನ್ನ ಪಕ್ಕದಲ್ಲಿರೋದು ನಮ್ಮಣ್ಣ ಇಬ್ಬರೂ ಮಂಗಳಾರತಿ ತೊಗೊಂಡು ಅಕ್ಷತೆ ಎಲ್ಲ ಹಾಕಿ ನೆಕ್ಸ್ಟ್ ಮಹಾಮಂಗಳಾರತಿ ಅಂದರೆ ಆರತಿ ಮಾಡೋ ಸಮಯ.
ಯಾನಿ ಕಾಂಚ ಪಾಪಾನಿ ಜನ್ಮಾಂತರಚಾನಿ ತಾನಿ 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 ಹಿಂದಕ್ಷಿಣಾ ಪದೇ ಪದೇ. ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮಾ ಪಾಪ ಸಂಭವ ತ್ರಾಹಿಮಾಂ ಕೃಪಯಾ ದೇವಿ ಶರಣಾಗತ.
ಅನ್ಯಥಾ ಸಂಭವೇನ. ಮನವೆಂಬ ಮಂಟಪ ಬೆಳಕಾಗಿದೆ, ಪರಿಣಾಮದ ಮಂತ್ರವೇ ತುಂಬಿದೆ.
ಅಂದರೆ ಸಡನ್ನಾಗಿ ಮರ್ತೋಯ್ತು. ಸೊ ಪುರೋಹಿತರು ಅವರನ್ನೇ ಸ್ಟಾರ್ಟ್ ಮಾಡಿದ್ರು, ಅವರು ಕೂಡ ಹೇಳಿದ್ರು.
ಮನವೆಂಬ ಮಂಟಪ ಬೆಳಕಾಗಿದೆ, ಪರಿಣಾಮದ ಮಂತ್ರವೇ ತುಂಬಿದೆ.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಊಟ ಎಲ್ಲ ಮುಗಿಸಿ, ಊಟದೆಲ್ಲ ಕ್ಲಿಪ್ಪಿಂಗ್ಸ್ ಇಲ್ಲ, ಜಸ್ಟ್ ಫೋಟೋಸ್ ಇದೆ.
ಎಂದೆಂದು ಸ್ಥಿರವಾಗಿ ನೀನಿಂದಿರು.
ಊಟ ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಸ್ವಲ್ಪ ಮಾತಾಡಿ ಕೆಲಸ ಎಲ್ಲ ಮುಗಿಸಿ ಆವತ್ತಿನ ದಿನ ಮುಗಿಸ್ತೀವಿ. ಸೊ ಇದು ನನ್ನ ಫಸ್ಟ್ ಮಿನಿ ವ್ಲಾಗ್ ಆಗಿರುತ್ತೆ. Thank you for watching. ಮತ್ತೆ ಸಿಗುವ.